ಹ್ಮ್
ಸೊ ಈಗ ಗಿರೀಶ್ ಮಟ್ಟಣ್ಣ ಅವರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಅಪ್ಡೇಟ್ಗಳಿದ್ದಾವೆ, ಅದ್ರ ಬಗ್ಗೆ ಕೂಡ ಗಮನಿಸ್ತಾ ಹೋಗೋಣ. ಬೆಂಗಳೂರಿನಲ್ಲಿ ಬುರುಡೆ ಗ್ಯಾಂಗ್ಗೆ ತನಿಖೆಗೆ ಬಿಸಿ, ಮಾಸ್ಕ್ ಮ್ಯಾನ್ ಚಿನ್ನಯ್ಯನ ಕರೆತಂದು ಮಹಜರು. ಇಂದು ಗಿರೀಶ್ ಮಟ್ಟಣ್ಣ ಅವರ ಮನೆಯಲ್ಲಿ ಮಹಜರು ಮಾಡುವ ಸಾಧ್ಯತೆ. ಸಹಕಾರ ನಗರದಲ್ಲಿ ಇದೆ ಗಿರೀಶ್ ಮಟ್ಟಣ್ಣ ಅವರ ಮನೆ. ಸೊ ಚಿನ್ನಯ್ಯ ಕೊರದೈದು ಇಂದು ಎಸ್ ಐ ಟಿ ಮಹಜರು ಮಾಡುವ ಎಲ್ಲಾ ಲಕ್ಷಣಗಳು ಇದೀಗ ಕಾಣಿಸ್ಕೊಳ್ತಾ ಇದೆ. ಸೊ ಹಾಗಾಗಿ ಇವತ್ತು ಗಿರೀಶ್ ಮಟ್ಟಣ್ಣ ಅವರ ಮನೆಯಲ್ಲಿ ಇವತ್ತು ಎಸ್ ಐ ಟಿ ಅಧಿಕಾರಿಗಳು ಆ ಶೋಧ ಶೋಧ ಸಹಜವಾಗಿ ಆಗುತ್ತೆ.
ಮಹಜರನ್ನ ನಡೆಸ್ತಾರೆ.
ಯಾಕಂದ್ರೆ ಜಯಂತ್ ಮನೆಯಲ್ಲಿ ಮುಗೀತು ಅಂತಂದ್ರೆ ನೆಕ್ಸ್ಟ್ ಇರುವ ನೆಕ್ಸ್ಟ್ ಮಟ್ಟಣ್ಣವರ ಮನೆಯೇ ಅಲ್ವಾ?
ಹ್ಮ್ ಮಟ್ಟಣ್ಣನ ಮನೇಲೆ.
ಸೊ ನೆಕ್ಸ್ಟ್ ಮಟ್ಟಣ್ಣವರ ಮನೆಯಲ್ಲಿ ಏನ್ ಸಿಗುತ್ತೋ ಏನ್ ಕತೆನೋ, ಎಸ್ ಐ ಟಿ ಅಧಿಕಾರಿಗಳು ಯಾವ ರೀತಿಯಾದಂಥ ವಿಚಾರಣೆ ಮಾಡ್ತಾರೋ ಏನ್ ಕತೆನೋ.
ಹ್ಮ್
ಯಾಕಂದ್ರೆ ಬೆಂಗಳೂರಿನ ವಿದ್ಯಾರಣ್ಯಪುರದಲ್ಲಿ ಎಸ್ ಐ ಟಿ ಮಹಜರು ಮಾಡುವಂತ ಎಲ್ಲಾ ಲಕ್ಷಣಗಳು ಕಾಣಿಸ್ಕೊಳ್ತಾ ಇರುವಂಥದ್ದು.
ಹೌದು,
ಸೊ ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನೋಡಿ, ಮತ್ತೊಂದು ಕಡೆ ಸರ್ವಿಸ್ ಅಪಾರ್ಟ್ಮೆಂಟ್ ನಲ್ಲಿ ಒಂದಿಷ್ಟು ಪರಿಶೀಲನೆ ಕೂಡ ಮಾಡುವಂತ ಎಲ್ಲಾ ಲಕ್ಷಣಗಳು ಕಾಣಿಸ್ ಕಾಣಿಸ್ಕೊಳ್ತಾ ಇರುತ್ತದೆ.
ಕಾಣಿಸ್ತಿದೆ.
ಸೊ ಈ ಎಲ್ಲ ಮಹಜರು ಮಾಡಿದಂಥ ಸಂದರ್ಭದಲ್ಲಿ ಮಟ್ಟಣ್ಣವರು ಒಂದಿಷ್ಟು ಹೊಸ ಬಾಂಬನ್ನ ಸಿಡಿಸಿದ್ರಲ್ಲ, ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಗ್ರಾಫಿಕ್ಸ್ ಕೂಡ ಇದೆ, ಅದು ಕೂಡ ನೋಡ್ತಾ ಹೋಗೋಣ. ಯಾಕಂದ್ರೆ ಸಹಜವಾಗಿ ಮಟ್ಟಣ್ಣವರು ಯಾವ ರೀತಿಯಾಗಿ ಹೊಸ ಬಾಂಬನ್ನ ಸಿಡಿಸಿದ್ರು, ಏನ್ ಕತೆ ಅನ್ನೋದ್ರ ಬಗ್ಗೆ ಕೂಡ.
ಅವ್ರು ಸಿಡ್ಸೋದೇನು ಹೊಸ್ದಲ್ಲ ಆಕ್ಚುಲಿ,
ಸೊ ಹಾ ಯಾಕಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಆ ರೀತಿಯಾಗಿ ಹೊಸ ಹೊಸ ಬಾಂಬ್ಗಳು ಸಿಡಿಸ್ತಾರೆ, ಎಸ್ ಐ ಟಿ ಅಧಿಕಾರಿಗಳೇ ಒಂದಿಷ್ಟು ದಂಗಲಾಗ್ತಾರೆ.
ಅಬ್ರಿಸ್ತಾರೆ.
ಇನ್ನು ಮಾಧ್ಯಮದವರಂತರೂ ನಿಜವಾಗ್ಲೂ ಕೂಡ ನಾವೆಲ್ಲರೂ ಶಾಕ್ ಆಗ್ಬಿಡುತ್ತೆ, ಯಾಕೆಪ್ಪ ನಿಜವಾಗ್ಲೂ ಕೂಡ ಮಟ್ಟಣ್ಣವರು ಈ ರೀತಿಯಾದಂಥ ಹೊಸ ಬಾಂಬ್ಗಳನ್ನ ಸಿಡಿಸ್ತಾ ಇರ್ತಲ್ಲ ಅವಾಗವಾಗ ಅನ್ನುವಂಥದ್ದು. ಸೊ ಮಟ್ಟಣ್ಣವರು ಹೊಸ ಬಾಂಬನ್ನ ಸಿಡಿಸಿದ್ದಾರೆ, ಅದು ಏನಂತ ನಾವು ನೋಡ್ತಾ ಹೋಗೋಣ. ಬುಡೆ ಗ್ಯಾಂಗ್ ನಾನವನಲ್ಲ ಅನ್ನುವಂಥ ರೀತಿಯಾಗಿ, ನಾವನಲ್ಲ, ತನಿಖೆ ಗೊತ್ತಾಗುತ್ತೆ ರೀ, ಯಾರಿದ್ದಾರೆ ಅನ್ನೋದು ಗೊತ್ತಾಗುತ್ತೆ. ನಾವೀಗ ಚಿನ್ನಯ್ಯನನ್ನ ಹುಡುಕಿಕೊಂಡು ಹೋಗಿಲ್ಲ, ನಮ್ಮ ಹೋರಾಟ ನೋಡಿ ಆತನೇ ನಮ್ಮ ಬಳಿ ಬಂದಿದ್ದ. ನೋಡಿ, ಚಿನ್ನಯ್ಯನಿಗೂ ನಮಗೂ ಏನೂ ನಂಟಿಲ್ಲ.
ಹ್ಮ್ ಹ್ಮ್
ನಮ್ಮ ಹೋರಾಟ, ನಮ್ಮ ದಿಟ್ಟವಾದಂಥ ಹೋರಾಟ, ಸಮಾಜ ಸೇವೆ ಆದಂಥ ಒಂದು ಹೋರಾಟ, ಜನರಿಗೆ ನ್ಯಾಯ ಕೊಡಿಸುವಂತ ಹೋರಾಟ, ಆ ಹೋರಾಟವನ್ನೇ ನೋಡಿ ಚಿನ್ನಯ್ಯ ನಮ್ಮ ಹತ್ರ ಬಂದಿದ್ದಾನೆ.
ಇಂಪ್ರೆಸ್ ಆಗ್ಬಿಟ್ಟಿದ್ದಾರೆ.
ಹಾ, ಚಿನ್ನಯ್ಯನ ಸ್ವತಃ ನಮ್ಮ ಹತ್ರ ಬಂದುಬಿಟ್ಟಿದ್ದಾನೆ.
ಹ್ಮ್
ಸೊ ಹಾಗಾಗಿ ನೋಡಿ, ಚಿನ್ನಯ್ಯ ಬಂದಾಗ ಯಾವುದೇ ದಾಖಲೆ ತಂದಿಲ್ಲ. ನೋಡಿ, ಅಕ್ರಮವಾಗಿ ಶವಗಳನ್ನ ಹೂತಿರುವ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹೇಳಿದ್ದ ಅಷ್ಟೇ ನಮಗೆ, ನಾನು ಶವಗಳನ್ನ ಹೂತಿದ್ದೀನಿ ಅಂತ ಗಿರೀಶ್ ಮಟ್ಟಣ್ಣವರು ತಿಮರೋಡಿಯವರ ಜೊತೆ ಒಂದಿಷ್ಟು ಹೇಳ್ತಾನೆ.
ಹ್ಮ್
ನೋಡಿ, ಅವಾಗ ಚಿನ್ನಯ್ಯಗೆ ನಾವು ಆಶ್ರಯ ಕೊಟ್ಟಿದ್ದು ನಿಜ, ಹೌದು ಆಶ್ರಯ ಕೊಟ್ಟಿವಿ, ಅದರಲ್ಲಿ ಅದರಲ್ಲೇನು ತಪ್ಪಿದೆ? ಸಹಜವಾಗಿ ಜನರು ಹಿಂಗೆ ಆಶ್ರಯಗಳು ಕೇಳಿ ಬರ್ತಾರೆ, ಅಂಥವ್ರನ್ನ ನಾವು ಕೊಟ್ಟಿದ್ವಿ, ಅದರಲ್ಲೇನಿದೆ? ಕಾನೂನು ಹೋರಾಟಕ್ಕೆ ಸಹಾಯ ಮಾಡಿದ್ದೇವೆ, ಎಸ್ ಐ ಟಿ ಕರೆದ ಉತ್ತರ ಕೊಡೋದಕ್ಕೆ ನಾವು ಸಿದ್ಧ, ಎಸ್ ಐ ಟಿ ಈಗಲೇ ಕರೀಲಿ, ಈಗಲೇ ನಾವು ಉತ್ತರವನ್ನು ಕೊಡ್ತೀವಿ. ಚಿನ್ನಯ್ಯ ಕುಟುಂಬಸ್ಥರನ್ನ ಹೆದರಿಸಿದ್ದಾರೆ, ಚಿನ್ನಯ್ಯ ಪತ್ನಿ ಮಗಳನ್ನ ಹೆದರಿಸಿದ್ದಾರೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ನೋಡಿ, ಇಲ್ಲೂ ಕೂಡ ಹೊಸ ಬಾಂಬು. ಚಿನ್ನಯ್ಯ ಕುಟುಂಬಕ್ಕೆ ಹೆದರಿಸಿದ್ದಾರೆ ಇವರು, ಅವರ ಮನೆಯವ್ರನ್ನ ಹೆದರಿಸಿದ್ದಾರೆ. ಸೊ ಅದಕ್ಕಾಗಿ ಚಿನ್ನಯ್ಯ ಎಲ್ಲವನ್ನೂ ಕೂಡ ಸುಳ್ಳನ್ನ ಹೇಳುವಂತ ಕೆಲಸವನ್ನ ಮಾಡ್ತಾ ಇದ್ದಾನೆ. ನಮ್ಮ ಮುಂದೆ ಬಂದು ಸತ್ಯ ಹೇಳಿದ್ದಾನೆ. ಸೊ ಅವ್ರ ಮುಂದೆ ಹೋಗ್ಬಿಟ್ಟು ಸುಳ್ಳು ಹೇಳುವಂತ ಕೆಲಸ ಮಾಡ್ತಾ ಇದ್ದಾನೆ.
ಅಂದ್ರೆ ಇವ್ರು ಹೇಳೋ ಪ್ರಕಾರ ಇನ್ನೇ ಅಲ್ಲ, ಇವ್ರು ಹೇಳೋ ಪ್ರಕಾರ ಮತ್ತೆ ಈಗ ಎಸ್ I T ಅಧಿಕಾರಿಗಳು ಮನ್ನಾಗಿವಂತ ಕೆಲಸವನ್ನ ಮಾಡ್ಬೇಕು. ಈಗ ಮೊನ್ನೆ ನಾವು ನೋಡಿದ್ವಿ, ಏನು ಚಿನ್ನಯ್ಯ ಭಯ ಪಟ್ಬಿಟ್ಟಿದ್ದಾನೆ, ಅವನಿಗೆ ಭಯ ಇದೆ, ಅವನ ಮತ್ತೊಮ್ಮೆ ಮತ್ತೆ ಮಣ್ಣಾಗಿರುವಂತಹ ಕೆಲಸವನ್ನ ಮಾಡಿ ಗೊತ್ತಾಗುತ್ತೆ ಅಂತ ಹೇಳ್ತಿದ್ದಾರೆ.
ಹಾ ಹೌದು, ಹ್ಮ್ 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 ಹಾ
ನೋಡಿ, ನಾವು ಮುಂದುವರೆದು ಮಾತಾಡೋದಾದ್ರೆ ಬುರುಡೆ ನಿಗೂಢ ಬೆನ್ನತ್ತಿ ಎಸ್ ಐ ಟಿ ತೀವ್ರ ತನಿಖೆಯನ್ನ ನಡೆಸ್ತಾ ಇದೆ.
ಎಸ್,
ಚಿನ್ನಯ್ಯ ಭೇಟಿಯಾಗಿದ್ದ ವಕೀಲರಿಗೂ ಕೂಡ ಈಗ ಸಂಕಷ್ಟ ಎದುರಾಗಿದೆ. ಇರ್ಲಾರ್ದೆ ಇರುವೆ ಬಿಟ್ಕೊಂಡ್ರು ಈ ಲಾಯರ್. ತಮಿಳುನಾಡಲ್ಲೂ ಕೂಡ ತನಿಖೆಗೆ ಹೊರಟಿದೆ ಎಸ್ I T. Dharmasthala ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೂ ಕೂಡ ಇತ್ತ ಪ್ರಾಬ್ಲಮ್ ಸ್ಟಾರ್ಟ್ ಆಯ್ತು.
ಹೌದು.
ಎಸ್, ಈಗ ಒಂದೊಂದೇ ಒಂದೊಂದೇ ಹೆಸರುಗಳು ಬಟಾಬೈಲಾಗ್ತಾ ಇರೋದ್ರ ಬೆನ್ನಲ್ಲೇ
ಇಲ್ಲಿ ಒಬ್ಬರಿಬ್ಬರಿಗಲ್ಲ, ಗ್ರಾಮ ಪಂಚಾಯತಿಗೆ, ವಕೀಲರಿಗೆ, ವಕೀಲರನ್ನ ಅಷ್ಟು ಎದುರಾಕೊಳ್ಳೋದು ಅಷ್ಟು ಸಾಮಾನ್ಯ ಅಲ್ಲ, ಸುಲಭನೂ ಅಲ್ಲ.
ಹ್ಮ್
ಯಾಕಂದ್ರೆ ಅವರು ಅಷ್ಟು ಈಸಿಯಾಗಿ ಸಿಗೋದು ಕೂಡ ಇಲ್ಲ.
ಅದೇ
ಸೊ ಯಾಕಂದ್ರೆ ವಕೀಲರು ಅಂತಂದಾಗ ಅವರ ಜಾಣ್ಮೆ, ಅವರ ಲಾ ಎಲ್ಲ ಕೂಡ ಗೊತ್ತಿರುತ್ತೆ. ಸೊ ಹಾಗಾಗಿ ಚಿನ್ನಯ್ಯನನ್ನ ಭೇಟಿಯಾಗಿದ್ದಂಥ ವಕೀಲರಿಗೂ ಕೂಡ ಸಂಕಷ್ಟ ಅನ್ನುವಂಥ ಒಂದಿಷ್ಟು ಮಾಹಿತಿ.
ಹ್ಮ್
ತಮಿಳುನಾಡಿಗೂ ಕೂಡ ಹೋಗುವಂಥ ಎಸ್ ಐ ಟಿ ಅಧಿಕಾರಿಗಳು ನಿರ್ಧಾರ ಮಾಡಿದ್ದಾರೆ. ಯಾಕಂದ್ರೆ ತಮಿಳುನಾಡಿನಲ್ಲಿರುವಂಥ ಮನೆಯನ್ನ ಎಸ್ ಐ ಟಿ ಅಧಿಕಾರಿಗಳು ಒಂದಿಷ್ಟು ಶೋಧ ಮಾಡ್ತಾರೆ.
ಹೌದು.
ಚಿನ್ನಯ್ಯ ಏನ್ ಮಾಡ್ತಾ ಇದ್ದ, ಏನ್ ಕತೆ, ಎಷ್ಟು ವರ್ಷಗಳಿಂದ ಇದ್ದ ಅಲ್ಲಿ, ಯಾರನ್ನ ಭೇಟಿ ಆಗ್ತಾ ಇದ್ದ, ಯಾರ ಬಗ್ಗೆ ಅಲ್ಲಿ ಮಾತಾಡ್ತಾ ಇದ್ದ, ಯಾರ್ಯಾರು ಅವನ ಆಪ್ತರಿದ್ದಾರೆ, ಅದೆಲ್ಲವೂ ಕೂಡ ಮೊನ್ನೆ ತಾನೇ ಅಂತಂದ್ರೆ ಈ ಹಳೆ ಆ ಒಂದು ವಾರದ ಹಿಂದೆ ಅನ್ಕೋತೀನಿ ಮೋಸ್ಟ್ಲಿ ಎಸ್ ಐ ಟಿ ಅಧಿಕಾರಿಗಳು ಅವನ ಆಪ್ತರನ್ನೆಲ್ಲ ಕರೆಸಿ ಒಂದಿಷ್ಟು ವಿಚಾರಣೆ ಮಾಡಿದ್ರು.
ಹ್ಮ್ ಅಂದ್ರೆ ನಾನೊಬ್ನೇ ಊತಿರ್ಲಿಲ್ಲ, ಶವಗಳನ್ನ ನಾಲ್ಕೈದು ಜನ ಸೇರ್ಕೊಂಡು ಊತಿದ್ವಿ.
ಹ್ಮ್ ಹಾ ಸೊ ಅವನ ಆಪ್ತರು ಯಾರ್ಯಾರು ಇದ್ರು ಅನ್ನೋದ್ರ ಬಗ್ಗೆ ಕೂಡ.
ಹ್ಮ್
ಸೊ ಈಗ ಎಸ್ ಐ ಟಿ ಅಧಿಕಾರಿಗಳು ಚುರುಕುಗೊಂಡಿರುವಂತಹ ತನಿಖೆ ಏನಿದೆಯಲ್ಲ, ಸೊ ಏನ್ ಚುರುಕುಗೊಂಡಿದೆ, ಹಾಗಾದ್ರೆ ಯಾವ ರೀತಿಯಾದಂಥ ಚುರುಕುಗೊಂಡಿದೆ ಅನ್ನೋದ್ರ ಬಗ್ಗೆ ಕೂಡ ಒಂದಿಷ್ಟು ಗ್ರಾಫಿಕ್ಸ್ ಇದೆ, ನೋಡ್ತಾ ಹೋಗೋಣ. ನೋಡಿ, ಈಗ ಬುರುಡೆ ತಂದಿದ್ದ ಚಿನ್ನಯ್ಯನ ಜೊತೆ ಇದ್ದಂಥ ವಕೀಲರ ಕಚೇರಿ ಮನೆಯು ಕೂಡ ಒಂದಿಷ್ಟು ಶೋಧ ಮಾಡುವಂತ ಕೆಲಸವೂ ಕೂಡ ಆಗುತ್ತೆ. ಮಾಗಡಿ ರಸ್ತೆ ಕಾಮಾಕ್ಷಿ ಪಾಳ್ಯದಲ್ಲಿರುವಂತಹ ವಕೀಲರ ಕಚೇರಿ, ವಕೀಲರ ಕಚೇರಿಗೂ ಕೂಡ ಎಸ್ ಐ ಟಿ ಅಧಿಕಾರಿಗಳು ಒಂದಿಷ್ಟು ಎಂಟ್ರಿ ಕೊಡುವ ಎಲ್ಲಾ ಸಾಧ್ಯತೆಗಳು, ಎಲ್ಲಾ ಲಕ್ಷಣಗಳು ಕಾಣಿಸ್ಕೊಳ್ತಾ ಇದೆ. ಸೊ ನೋಡಿ, ಚಿನ್ನಯ್ಯನ ಜೊತೆಗೆ ದೆಹಲಿಗೆ ಹೋಗಿದ್ದಂತ ಗಿರೀಶ್ ಮಟ್ಟಣ್ಣ ಅವರ ಮನೆ. ಗಿರೀಶ್ ಮಟ್ಟಣ್ಣ ಅವರು ಕೇವಲ ಇಲ್ಲಿ ಮಾತ್ರ ಸುತ್ತಾಡಿಲ್ಲ ರೀ, ದೆಹಲಿಗೆ ಕೂಡ ಕರ್ಕೊಂಡು ಹೋಗಿದ್ದಾರೆ. ಅವ್ರ ಮನೆಯು ಕೂಡ ಇವತ್ತು ಶೋಧ ಆಗುತ್ತೆ. ಚಿನ್ನಯ್ಯನ್ಗೆ ಕೈಬುರುಡೆ ಕೊಟ್ಟ ಮತ್ತೊಬ್ಬ ಪ್ರಮುಖ ವ್ಯಕ್ತಿ, ಸೊ ಆ ಪ್ರಮುಖ ವ್ಯಕ್ತಿ ಯಾರು ಅನ್ನುವಂಥದ್ದು ಒಂದು ಕ್ವಶನ್ ಮಾರ್ಕ್ ಇದೆ, ಅದು ಕೂಡ ಬಯಲಾಗುತ್ತೆ. ಮತ್ತೊಂದು ಕಡೆ ಚಿನ್ನಯ್ಯ ಅಂಡ್ ಟೀಮ್ ಭೇಟಿಯಾಗಿದ್ದ ಪ್ರಖ್ಯಾತ ಸ್ವಾಮೀಜಿ, ಅವಾಗ ತಾನೇ ಚಂದ್ರಕಲಾ ಪ್ರಸ್ತಾಪ ಮಾಡಿದ್ರು ಪ್ರಖ್ಯಾತ ಸ್ವಾಮೀಜಿ ಅಂತ, ಯಾರು ಏನ್ ಕತೆ ಅದು ಕೂಡ ಗೊತ್ತಾಗುತ್ತೆ.
ಹೌದು ಹೌದು. ಹ್ಮ್
ನೋಡಿ, ಚಿನ್ನಯ್ಯ ವಾಸವಿದ್ದ ತಮಿಳುನಾಡಲ್ಲೂ ಕೂಡ ಇವತ್ತು ಮಹಜರು ಮಾಡುವ ಎಲ್ಲಾ ಸಾಧ್ಯತೆಗಳು.
ಹೌದು,
ದೆಹಲಿಗೆ ಏನು ಹೋಗಿದ್ರಲ್ಲ, ಅದರ ಜೊತೆಗೆ ವಕೀಲರು ಕೂಡ ಯಾರ್ಯಾರು ಇದ್ರಲ್ಲ ಅವರೆಲ್ರಿಗೂ ಕೂಡ ಯಾವ ರೀತಿಯಾಗಿ ಪ್ಲಾನ್ ಅನ್ನ ರೂಪಿಸಿದ್ರು, ಗಿರೀಶ್ ಮಟ್ಟಣ್ಣ ಅವರ ಮನೆಯಲ್ಲಿ ಏನ್ ದಾಖಲೆಗಳು ಸಿಗುತ್ತೆ ಅದೆಲ್ಲವೂ ಕೂಡ ಗೊತ್ತಾಗುತ್ತೆ.
ಬೆಂಡೆತ್ತಿದ್ದಾರೆ. ಹ್ಮ್
ಇವತ್ತು ಪ್ರಮುಖವಾಗಿ ಎಸ್ ಐ ಟಿ ಅಧಿಕಾರಿಗಳು ಸಾಕಷ್ಟು ತನಿಖೆಯನ್ನ ಮಾಡೋದಕ್ಕೆ ರೆಡಿ ಆಗಿಬಿಟ್ಟಿದ್ದಾರೆ, ಟೊಂಕ ಕಟ್ಟಿ ನಿಂತು ಬಿಟ್ಟಿದ್ದಾರೆ, ಯಾವುದೇ ಕಾರಣಕ್ಕೂ ಬಿಡೋದೇ ಇಲ್ಲ.
ಹ್ಮ್ ಹೌದು
ಯಾರ್ಯಾರು ಸಿಗ್ತಾರೆ ಬಡದ ಬಾಯಿಗೆ ಹಾಕೊಳ್ಳುವಂತ ಕೆಲಸವೂ ಕೂಡ ಇವತ್ತು ಮಾಡುವಂತ ಕೆಲಸ ಆಗ್ತಾ ಇದೆ.
ಹೌದು,
ಚುರುಕು ಯಾವ ರೀತಿ ಆಗಿದೆ ಅಂತಾರೆ ಎಸ್ ಐ ಟಿ ಅಧಿಕಾರಿಗಳು ಬಹಳ ಆ ನಿಷ್ಪಕ್ಷವಾದಂಥ ತನಿಖೆ ಮಾಡೋದಕ್ಕೆ ಇಳಿದು ಬಿಟ್ಟಿದ್ದಾರೆ.
ಗಂಭೀರವಾಗಿ ತಗೊಂಡಿದ್ದಾರೆ.
ಇವರು ಈ ರೀತಿಯಾಗಿ ಪ್ಲಾನ್ ಮಾಡಿದ್ರೆ ಅವರು ಆ ರೀತಿಯಾಗಿ ಪ್ಲಾನ್ ಮಾಡ್ತಾರೆ. ಒಂದೇ ಆಂಗಲ್ ಇಂದ ಎಸ್ ಐ ಟಿ ಅಧಿಕಾರಿಗಳು ತನಿಖೆ ಮಾಡೋದಕ್ಕೆ ಆಗೋದಿಲ್ಲ ಚಂದ್ರಕಲಾ ಇಲ್ಲಿ. ನೂರ ಎಂಟು ಆಂಗಲ್ ಇಂದ ತನಿಖೆ ಮಾಡ್ತಾರೆ ಚಂದ್ರಕಲಾ ಇಲ್ಲಿ.
ಎಸ್, ನಾನು ನೋಡಿ ನೆಕ್ಸ್ಟ್ ಗಮನಿಸೋದಾದ್ರೆ ಈಗಾಗಲೇ ಹೇಳ್ದಾಗೆ ಒಂದು ಕಡೆ ಜಯಂತ ಸ್ಫೋಟಕ ಹೇಳಿಕೆಯನ್ನ ಕೊಡೋದ್ರ ಮುಖಾಂತರ ನಮಗೆ ಸ್ವಾಮೀಜಿ ಕೂಡ ಬೆಂಬಲವನ್ನ ಸೂಚಿಸಿದ್ರು ಅಂತ ಹೇಳಿದ್ರು.
ಹ್ಮ್ ಹ್ಮ್
ಅದನ್ನ ಹೊರತುಪಡಿಸಿದ್ರೆ ಮಾಸ್ಕ್ ಮ್ಯಾನ್ ಅಜ್ಞಾತ ಸ್ಥಳಕ್ಕೆ ಕರೆದೊಯ್ತಿದ್ದಾರಂತೆ ಎಸ್ ಐ ಟಿ ಅಧಿಕಾರಿಗಳು. ಬೇರೆ ವ್ಯಕ್ತಿಗೆ ಮಾಸ್ಕ್ ಅನ್ನ ಹಾಕಿಸಿ ಮಾಧ್ಯಮಗಳ ದಿಕ್ಕು ತಪ್ಪಿಸುವಂತಹ ಯತ್ನವನ್ನ ಮಾಡ್ತಿದ್ದಾರಂತೆ. ಬೇರೆ ವ್ಯಕ್ತಿಗೆ ಮಾಸ್ಕ್ ಅನ್ನ ಹಾಕಿಸಿ ಸಹಕಾರ ನಗರ ಸುತ್ತಾಡಿಸಿದ್ದಾರೆ ಎಸ್ಐಟಿ ಅಧಿಕಾರಿಗಳು.
ಹ್ಮ್
ಅಜ್ಞಾತ ಸ್ಥಳಕ್ಕೆ ಚಿನ್ನಯ್ಯನನ್ನ ಶಿಫ್ಟ್ ಮಾಡಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ನಿನ್ನೆ ಜಯಂತ್ ಮನೆಯಲ್ಲಿ ಮಹಜರನ್ನ ನಡೆಸಿತ್ತು ಎಸ್ಐಟಿ ಟೀಮ್. ನೋಡಿ, ಒಂದು ಕಡೆ ಮಾಧ್ಯಮಗಳ ಕಣ್ಣಿಂದ ತಪ್ಪಿಸಬೇಕು ಎಸ್ ಐ ಟಿ ಅಧಿಕಾರಿಗಳು ಈಗಾಗಲೇ ಹೇಳ್ದಾಗೆ ಜಾಣ್ಮೆ ನಡೆಯನ್ನ ಇಡ್ತಾ ಇದ್ದಾರೆ.
ಹ್ಮ್ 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 ಎಸ್,
ನೋಡಿ, ಈಗಾಗಲೇ ಸಿಕ್ಕ ಸಿಕ್ಕಲ್ಲಿ ಆ, ಏನು ಅನಾಮಿಕ ಅನ್ಕೊ ಅನ್ಸ್ಕೊಂಡಿದ್ದಂತಹ ಚಿನ್ನಯ್ಯ ಈಗಾಗಲೇ ಹೇಳಿಕೆಗಳನ್ನು ಕೂಡ ಕೊಟ್ಬಿಟ್ಟಿದ್ದಾನೆ.
ಹೌದು. ಹ್ಮ್ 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 ಎಸ್,
ಮಾಧ್ಯಮದವರು ಹೋಗಿ ಏನಾದ್ರೂ ಮೈಕ್ ಇಟ್ಟು ಏನಾಯ್ತು ಎತ್ತ ಅಂತ ಹೇಳ್ಬಿಟ್ರೆ, ಅಪ್ಪಿ ತಪ್ಪಿ ಹೇಳಿಕೆ ಕೊಟ್ಬಿಟ್ರೆ ಈಗ ಕೆಲಸನೇ ಕೆಟ್ಟೋಗ್ಬಿಡುತ್ತೆ. ಹಾಗಾಗಿ ಬೇರೆ ವ್ಯಕ್ತಿಗೆ ಮಾಸ್ಕ್ ಹಾಕ್ಸಿ ಈತನನ್ನ ಹಾ
ಅಲ್ಲಿ ಇವಾಗ ಬರ್ತಾ ಇರುವಂತ ಅಪ್ಡೇಟ್ ವಿಜಲ್ಸ್ ಚಂದ್ರಕಲಾ ಅದು ನೋಡು, ಪೊಲೀಸ್ ಅಧಿಕಾರಿ ಮಾಸ್ಕ್ ಮ್ಯಾನ್ ನ ಯಾವ ರೀತಿಯಾಗಿ ಅಂತಂದ್ರೆ ಗುರುತು ಗುರುತು ಸಿಗಬಾರ್ದು, ಕವರ್ನ ಕವರ್ ಮಾಡ್ತಾ ಇರುವಂತ ಕೆಲಸ.
ಹೌದು ಹೌದು ನೋಡಿ, ಹೌದು ಹೌದು
ಯಾಕಂದ್ರೆ ಮಾಧ್ಯಮಗಳ ಕ್ಯಾಮ್ರಾಗೆ ಕಾಣಿಸಬಾರ್ದು ಅನ್ನುವಂಥ ಲೆಕ್ಕಾಚಾರದಲ್ಲಿ ಇವರು ಈ ರೀತಿ ನೋಡಿ ಮಾಸ್ಕ್ ಮ್ಯಾನ್ ನ ಒಂದು ಕಡೆ ಅಜ್ಞಾತ ಸ್ಥಳಕ್ಕೆ ಎಸ್ ಐ ಟಿ ಅಧಿಕಾರಿಗಳು ಕರ್ಕೊಂಡು ಹೋಗ್ತಾ ಇದ್ದಾರೆ, ಇವನೇ ಅಂತ ಗೊತ್ತಾಗಬಾರ್ದು ಅನ್ನುವಂಥದ್ದು.
ಹ್ಮ್ ಹ್ಮ್
ಈಗಾಗಲೇ ಇಡೀ ಕರ್ನಾಟಕದ ಜನತೆ ಗೊತ್ತಾಗ್ಬಿಟ್ಟಿದೆ ಚಿನ್ನಯ್ಯ ಯಾರು, ಅವನ ಮುಖ ಹೆಂಗಿದೆ, ಏನ್ ಕತೆ ಅನ್ನುವಂಥದ್ದು.
ಹಾ
ಅಷ್ಟರಲ್ಲೇ ಈಗ ಎಸ್ ಐ ಟಿ ಅಧಿಕಾರಿಗಳಾಗಿರ್ಬೋದು, ಪೊಲೀಸ್ ಅಧಿಕಾರಿಗಳು ಇವತ್ತೇನು ಬೆಂಗಳೂರು ಕರ್ಕೊಂಡ್ ಬಂದಿದ್ದಾರಲ್ಲ, ಹಾ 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 ಅದು ಕೂಡ ಹಾ
ಅಲ್ಲ, ಇಲ್ಲಿ ನೋಡಿ ಬೇರೆ ವ್ಯಕ್ತಿಗೆ ಮಾಸ್ಕ್ ಹಾಕಿದಾರಂತೆ. ಒರಿಜಿನಲ್ ವ್ಯಕ್ತಿ ಏನಿದಾರಲ್ಲ ಚಿನ್ನಯ್ಯನನ್ನ ಈಗಾಗಲೇ ಅಜ್ಞಾತ ಸ್ಥಳಕ್ಕೆ ಕಳಿಸ್ಬಿಟ್ಟಿದಾರಂತೆ, ಎಲ್ಲಿದಾರಂತ ಗೊತ್ತೇ ಆಗ್ಬಾರ್ದು.
ಓಕೆ
ಓಕೆ, ಇದು ಬೇರೆ ವ್ಯಕ್ತಿಗೆ ಮಾಸ್ಕ್ ಹಾಕಿ ಈ ರೀತಿ ಸುತ್ತಾಡಿಸ್ತಾ ಇರೋದು ಅಂದ್ರೆ ಹೆಂಗೆ ಅಂದ್ರೆ ನೋಡಿ ಗೊತ್ತಾಗ್ತಿದೆ ಎಸ್ ಐ ಟಿ ಅಧಿಕಾರಿಗಳು ಯಾವ ರೀತಿ ಅವರ ಹಾ ನೋಡಿ ಈಗ ಮಾಧ್ಯಮಗಳು ಕೂಡ ಪ್ರಶ್ನೆ ಮಾಡಂಗಿಲ್ಲ, ಇದೇ ವ್ಯಕ್ತಿನ ಆ ವ್ಯಕ್ತಿನ ಅಂತ ಕನ್ಫ್ಯೂಷನ್ ಆಗ್ಬೇಕು, ಹಂಗ್ ಮಾಡ್ತಿದ್ದಾರೆ.
ಹ್ಮ್ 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 ಹಾ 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 ಎಚ್ಚರಿಕೆ ಹೆಜ್ಜೆ ಇಡ್ತಾ ಇದ್ದಾರೆ ಅಂತ. ಹ್ಮ್ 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 ಹೌದು. ಹ್ಮ್ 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 ಇದು ಅಂದ್ರೆ ಲೆಕ್ಕಾಚಾರ ಅಂತಂದ್ರೆ ಇಲ್ಲಿ ತನಿಖೆಯನ್ನ ದಿಕ್ಕು ತಪ್ಪಿಸುವಂತ ಕೆಲಸ ಆಗುತ್ತೆ ಅನ್ನುವಂಥ ಕಾರಣದಿಂದಾಗಿ ಏನಾದರೂ ಒರಿಜಿನಲ್ಲು ಇಲ್ಲಿ ವ್ಯಕ್ತಿ ಬಂದ್ರೆ ಸೊ ಸುಮ್ಮನೆ ಏನಾದರೂ ಒಂದು ಸಮಸ್ಯೆ ಆಗಬಹುದು ಅನ್ನುವಂಥ ಕಾರಣದಿಂದಾಗಿ, ಏನಾದರೂ ಒಂದು ಅಹಿತಕರ ಘಟನೆ ಆಗುತ್ತೆ ಅನ್ನುವಂಥ ಕಾರಣದಿಂದಾಗಿ ಅವರು ಕೂಡ ಮುಂಜಾಗ್ರತಾ ಕ್ರಮವಾಗಿ ಎಸ್ ಐ ಟಿ ಅಧಿಕಾರಿಗಳು ಹೆಜ್ಜೆಯನ್ನ ಇಡ್ತಾ ಇದ್ದಾರೆ.
ಎಡವಟ್ಟಾಗತ್ತೆ.
ನೋಡಿ, ಇನ್ನು ತಲೆ ಕೆಳಗೆ ಮಾಡಿಕೊಂಡು ಮಾಸ್ಕ್ ಮ್ಯಾನ್ ಕುತ್ಕೊಂಡ್ಬಿಟ್ಟಿದ್ದಾನೆ. ಪೊಲೀಸ್ ಅಧಿಕಾರಿಗಳು ಈ ಕಡೆ ನೋಡ್ತಾ ಇದ್ದಾನ?
ಫೇಕ್ ಮ್ಯಾಕ್ಸ್ ಮಾಸ್ಕ್ ಮ್ಯಾನ್ ಯಾ
ಇಲ್ಲ ತಾನೆ? ಓಕೆ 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 ಯಾಕಂದ್ರೆ ಪ್ರಮುಖವಾಗಿ ಗಮನಿಸಬೇಕು, ಇಲ್ಲ ಅಂತಂದ್ರೆ ಮತ್ತೆ ನೆಕ್ಸ್ಟ್ ಪೊಲೀಸ್ ಅಧಿಕಾರಿಗಳು ನೋಡ್ತಾ ಇದ್ರೆ ಗೊತ್ತಾಗಬಾರ್ದು ಅನ್ನುವಂಥ ಕಾರಣದಿಂದ ಯಾಕೆ ಹಿಂಗೆ ಕಾನ್ಸ್ಟೇಬಲ್ ಹಿಂಗೆ ಅವ್ರನ್ನ ತಪ್ಕೊಳ್ತಾ ಇದ್ದಾರೆ?
ಹ್ಮ್
ಹ್ಮ್
ಹಿಡ್ಕೊಂಡಿದ್ದಾರೆ.
ಅಂದ್ರೆ ಮಾಧ್ಯಮಗಳಿಗೆ ಕ್ಯಾಮ್ರಾ ಕಾಣಿಸ್ಬಾರ್ದು ಅನ್ನುವಂಥ ಕಾರಣದಿಂದಾಗಿ ಅಯ್ಯೋ ಬಿಡಪ್ಪ, ನಾವೇನು ಸ್ಕ್ಯಾನ್ ಮಾಡಿಬಿಟ್ಟು ಇವರೇ ಒರಿಜಿನಲ್ಲ ಡೂಪ್ಲಿಕೇಟ್ ಅಂತ ಹೇಳ್ತೀವಾ?
ಹ್ಮ್ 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 ಹ್ಮ್
ಓಕೆ, ನೋಡೋಣ ಇವತ್ತಿನ ಅಪ್ಡೇಟ್ ಬ ಕಮ ಬಳಷ್ಟು ಆಯಿತು. ಇವತ್ತು ಗಿರೀಶ್ ಮಟ್ಟಣ್ಣ ಅವರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಜಯಂತ್ ಅವರ ಮನೆಗೂ ಕೂಡ ಒಂದಿಷ್ಟು ಎಂಟ್ರಿ ಕೊಟ್ಟಿದ್ದಾರೆ. ಇವತ್ತು ಎರಡನೇ ಮನೆಗೂ ಕೂಡ ಎಂಟ್ರಿ ಕೊಡುವಂಥ ಕೆಲಸ ಮಾಡ್ತಾರೆ. ಪ್ರಮುಖವಾಗಿ ಇವತ್ತು ಗಿರೀಶ್ ಮಟ್ಟಣ್ಣ ಅವರ ಮನೆಯಲ್ಲಿ ಏನಾದರೂ ಎಸ್ ಐ ಟಿ ಅಧಿಕಾರಿಗಳು ಶೋಧ ನಡೆಸಿದ್ರೆ ಪ್ರಮುಖವಾದಂಥ ದಾಖಲೆಗಳು ಸಿಕ್ಕೇ ಸಿಗುತ್ತೆ.
ಸಿಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ.
ಹಾ, ಡೌಟ್ ಇಲ್ಲ. ಯಾಕಂದ್ರೆ ಅವ್ರು ಹೇಳ್ತಾ ಇರ್ತಾರಲ್ಲ ಯಾವಾಗ ಯಾವಾಗಲೂ ಕೂಡ ಒಂದಿಷ್ಟು ದಾಖಲೆಗಳ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಎಷ್ಟು ಬಂಡಲ್ ತಂದು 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 ಹಿಂಗೆ ತೋರಿಸ್ತಾ ಇರ್ತಾರಲ್ಲ, ಅದೆಲ್ಲವೂ ಕೂಡ ಗೊತ್ತಾಗುತ್ತೆ. ಸೊ ಹಾಗಾದ್ರೆ ಇವತ್ತು ಕೂಡ ಏನಾದರೂ ಎಸ್ ಐ ಟಿ ಅಧಿಕಾರಿಗಳು ಸರಿಯಾದಂಥ ಒಂದಿಷ್ಟು ತನಿಖೆ, ಸರಿಯಾದಂಥ ಒಂದಿಷ್ಟು ಪರಿಶೀಲನೆ ಮಾಡಿದ್ರೆ ನಿಜವಾಗ್ಲೂ ಕೂಡ ಗಿರೀಶ್ ಮಟ್ಟಣ್ಣ ಅವರ ಮನೆಯಲ್ಲಿ ಎಲ್ಲ ಸಾಕ್ಷಿ ಸಿಗುತ್ತೆ ಅಂತ ಹೇಳ್ತಾ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ.